ಆತ್ಮೀಯ ಗೆಳತಿಯರೇ, ಎಲ್ಲರಿಗೂ ಮುಸ್ಸಂಜೆಯ ನಮಸ್ಕಾರಗಳು. ಬಿಸಿಲು ಬಿಸಿಲು, ಸೆಕೆ ಸೆಕೆ, ಅಂಥದ್ರಲ್ಲಿ ಮದುವೆಗಳು, ಸಮಾರಂಭಗಳು, ಕಾರ್ಯಕ್ರಮಗಳು, ಬೇಸಿಗೆಯ ದಿನಗಳು ಕಳೆಯುತ್ತಿವೆ ಅಲ್ಲವೇ? ನನ್ನದೇ ಒಂದು ಕವನ, ಅ ಎಂಬ ಮೊದಲಕ್ಷರ. ಅ ಎಂಬ ಮೊದಲಕ್ಷರದಲ್ಲಿ ಎಂಥ ಪದಬಂಧ, ಅ ಎಂಬ ಮೊದಲಕ್ಷರದಲ್ಲಿ ಎಂಥ ಪದಬಂಧ. ಅಮ್ಮ ಎಂದು ತಾಯಿಗೆ ಮಗುವು ಕರೆದಾಗ, ಅಂಬಾ ಅಂಬಾ ಹಸುವಿನ ದನಿಯು ಕೇಳಿದಾಗ, ಅಮ್ಮ ಎಂದು ತಾಯಿಗೆ ಮಗುವು ಕರೆದಾಗ, ಅಂಬಾ ಅಂಬಾ ಹಸುವಿನ ದನಿಯು ಕೇಳಿದಾಗ, ಮಮತೆಯ ಹನಿಯು ಚಿಮ್ಮಿತಲ್ಲಿ, ಮಮತೆಯ ಹನಿಯು ಚಿಮ್ಮಿತಲ್ಲಿ. ಅಣ್ಣ ಎಂದು ತಂಗಿಯು ಅಣ್ಣನ ಕರೆದಾಗ, ಅಕ್ಕ ಎಂದು ತಮ್ಮನು ಅಕ್ಕಳ ಕರೆದಾಗ, ಅಣ್ಣ ಎಂದು ತಂಗಿಯು ಅಣ್ಣನ ಕರೆದಾಗ, ಅಕ್ಕ ಎಂದು ತಮ್ಮನು ಅಕ್ಕಳ ಕರೆದಾಗ, ವಾತ್ಸಲ್ಯದ ಪ್ರೀತಿ ಹೊಮ್ಮಿತಲ್ಲಿ, ವಾತ್ಸಲ್ಯದ ಪ್ರೀತಿ ಹೊಮ್ಮಿತಲ್ಲಿ. ಆ ಎಂಬ ಮೊದಲಕ್ಷರದಲ್ಲಿ ಎಂಥ ಪದಬಂಧ, ಎಂಥ ಪದಬಂಧ. ಅಂತಃಕರಣದಲ್ಲಿ ಅಡಗಿದೆ ಅಕ್ಕರೆ, ಅನುರಾಗದಲ್ಲಿ ಅರಳಿದೆ ಪ್ರೇಮ. ಅಂತಃಕರಣದಲ್ಲಿ ಅಡಗಿದೆ ಅಕ್ಕರೆ, ಅನುರಾಗದಲ್ಲಿ ಅರಳಿದೆ ಪ್ರೇಮ. ಅಪ್ಪನ ಆತ್ಮೀಯ ಅನುಬಂಧ, ಅಂದ ಚಂದದ ಅರಗಿಣಿ, ಅಂಗಳದಲ್ಲಿ ಆಟ, ಅ ಆ ಇ ಈ ಪಾಠ, ಅಂಗಳದಲ್ಲಿ ಆಟ, ಅ ಆ ಇ ಈ ಪಾಠ. ಆ ಎಂಬ ಮೊದಲಕ್ಷರದಲ್ಲಿ ಎಂಥ ಪದಬಂಧ. ಅನುದಿನ ನಮಿಸುತ್ತ ದೇವರಿಗೆ ಅನ್ನವ ಕೊಡುವ ಅನ್ನಪೂರ್ಣೆ, ಅನುದಿನ ನಮಿಸುತ್ತ ದೇವರಿಗೆ ಅನ್ನವ ಕೊಡುವ ಅನ್ನಪೂರ್ಣೆ. ಅರವತ್ತರಲ್ಲಿ ಅರಳು ಮರಳು, ಅರವತ್ತರಲ್ಲಿ ಅರಳು ಮರಳು, ಅನುಭವದಲ್ಲಿ ಅಮೃತವಿದೆ, ಅನುಭವದಲ್ಲಿ ಅಮೃತವಿದೆ. ಅಂತರಂಗದಲ್ಲಿ ಹೊಳೆಯಿತು ಮನಸ್ಸಿಗೆ, ಅಂತರಂಗದಲ್ಲಿ ಹೊಳೆಯಿತು ಮನಸ್ಸಿಗೆ, ಅನಿಸಿದ್ದನ್ನು ಬರೆದೆ ಬರೆದೆ, ಅನಿಸಿದ್ದನ್ನು ಬರೆದೆ ಬರೆದೆ. ಆ ಎಂಬ ಮೊದಲಕ್ಷರದಲ್ಲಿ ಎಂಥ ಪದ ಬಂಧ, ಎಂಥ ಪದ ಬಂಧ, ಎಂಥ ಪದ ಬಂಧ.